ಸರ್ಕಾರಿ ಶಾಲೆಯ ಮಕ್ಕಳಿಗೆ ಉಚಿತವಾಗಿ ನೋಟ್ಬುಕ್ ಮತ್ತು ಬ್ಯಾಗ್ ವಿತರಣೆ. Independent sangram news ಗೆ ಸ್ವಾಗತ. ನಮ್ಮ ಶಾಲೆಯಲ್ಲಿನ ಶೋಷಿತ ಮತ್ತು ಹಿಂದುಳಿದ ವಿದ್ಯಾರ್ಥಿಗಳಿಗೆ ಉಚಿತವಾಗಿ ಬ್ಯಾಗ್ ಮತ್ತು ನೋಟ್ಬುಕ್ಗಳನ್ನ ಈ ಎನ್ಜಿಒ ಕಂಪನಿರವರು ನೀಡುತ್ತಿರುವುದು ಸಂತಸದ ಸಂಗತಿ ಎಂದು ಕೆಲಗೇರಿ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆಯ ಎಸ್ಡಿಎಂಸಿ ಅಧ್ಯಕ್ಷರಾದ ಪಿಕೆ ನಿರಲ್ಕಟ್ಟಿರವರು ಹೇಳಿದರು. ಕೆಲಗೇರಿ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆ ಎಸ್ಡಿಎಂಸಿ ಉಪಾಧ್ಯಕ್ಷರಾದ ಕಲ್ಲನಗೌಡ ಪಾಟೀಲ್ ರವರು ಮಾತನಾಡಿ, ಗ್ರಾಮದಲ್ಲಿರುವ ಬಡ ಮಕ್ಕಳನ್ನ ಗುರುತಿಸಿ ಸರ್ಕಾರಿ ಶಾಲೆಯ ಮಕ್ಕಳಿಗೆ ಉಚಿತವಾಗಿ ಪೆನ್ನು, ಪೆನ್ಸಿಲ್ ಮತ್ತು ಬ್ಯಾಗು, ನೋಟ್ಬುಕ್ಗಳನ್ನ ವಿತರಿಸುತ್ತಿರುವುದು ಒಳ್ಳೆಯದು ಎಂದು ತಿಳಿಸಿದರು. ಟ್ಯಾಕ್ಸಿಸ್ ಇನ್ಸ್ಟ್ರೂಮೆಂಟ್ ಎನ್ಜಿಒ ಕಂಪನಿ ವತಿಯಿಂದ ಯೂತ್ ಫಾರ್ ಸೇವಾದವರು ಕೆಲಗೇರಿಯ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆಯ ಮಕ್ಕಳಿಗೆ ಉಚಿತವಾಗಿ ಬ್ಯಾಗ್ ಮತ್ತು ನೋಟ್ಬುಕ್ಗಳನ್ನ ವಿತರಿಸಿದರು. ಯೂತ್ ಫಾರ್ ಸೇವಾದವರಾದ ವಿಘ್ನೇಶ್ ಮತ್ತು ನಿತೇಶ್ ಇವರನ್ನ ಸನ್ಮಾನಿಸಿ ಗೌರವಿಸಲಾಯಿತು. ಈ ಸಂದರ್ಭದಲ್ಲಿ ಕವಿತಾ ಸಾದರ್, ಜೈರಾಬಿ ಬುಡನ್ ಖಾನ್, ಮೀನಾ ಮಾಸಾಳದವರ್, ರಾಜೇಶ್ವರಿ ಸಾರ್ಗಿಮಠ್ ಸೇರಿದಂತೆ ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು.
Hi, I am Vignesh. Uh, I'm, uh, he is Nitesh. We are from Texas Instruments. We came to government school as a part of uh, back to school program uh, by Youth Seva to, Seva for Youth. Uh, the point of this program is to uh, s- support uh, kids to uh, to come to government schools, and uh, we are distributing them bags and uh, books.
ನಮಸ್ಕಾರ, ನಾನು P K Niralkatti, L P S Kelageri ಶಾಲೆಯ ಎಸ್ ಡಿ ಎಂ ಸಿ ಅಧ್ಯಕ್ಷ. ಇವತ್ತಿನ ದಿನ ಟೆಕ್ಸಾಸ್ ಇನ್ಸ್ಟ್ರೂಮೆಂಟ್ಸ್ ಕಂಪನಿಯ ಪರವಾಗಿ ಯೂತ್ಸ್ ಫಾರ್ ಸೇವಾ ಅನ್ನುವಂಥ ಒಂದು ಸಂಸ್ಥೆ ಇವತ್ತಿನ ದಿನ ನಮ್ಮ ಕೆಲಗೇರಿ ಎಲ್ ಪಿ ಎಸ್ ಹುಡ್ಕೊಂಡ್ಬಂದು ವಿಘ್ನೇಶ್ ಮತ್ತೆ ನಿತೀಶ್ ಅನ್ನೋರು ಬಂದು ನಮ್ಮ ಎಲ್ಲ ಶಾಲಾ ಮಕ್ಕಳಿಗೆ ಶಿಕ್ಷಣ ಹುಲಿಹಾಲಿದ್ದಂತೆ, ಕುಡಿದವರು ಗರ್ಜಿಸಲೇಬೇಕು. ಆ ಒಂದು ದೃಷ್ಟಿಯನ್ನು ಇಟ್ಕೊಂಡು ಸಮ ಸಮಾಜವನ್ನು ಕಟ್ಟಬೇಕು, ಶೋಷಿತ ಮಕ್ಕಳಿಗೆ, ಶೈಕ್ಷಣಿಕವಾಗಿ ವಂಚಿತ ಮಕ್ಕಳಿಗೆ ನಾವು ಸಹಾಯ ಮಾಡ್ಬೇಕಂತೇಳಿ ಟೆಕ್ಸಸ್ ಇನ್ಸ್ಟ್ರೂಮೆಂಟ್ನವರು ಇವತ್ತಿನ ದಿನ ಒಂದು ಮಹತ್ವವಾದಂಥ ಕಾರ್ಯವನ್ನು ಹಮ್ಮಿಕೊಂಡಿದ್ದಾರೆ. ನಮ್ಮೆಲ್ಲ ಮಕ್ಕಳಿಗೆ ಶಾಲಾ ಬ್ಯಾಗ್ಗಳನ್ನು, ಪುಸ್ತಕಗಳನ್ನು, ನೋಟ್ಬುಕ್ಗಳನ್ನು, ಕ್ರಯಾನ್ಸ್ ಮತ್ತು ಇಂಚಿಸ್ಸು, ನಮ್ಮ ಶಾಲೆ ಪಠ್ಯ ಪಠ್ಯ ಪುಸ್ತಕಕ್ಕೆ ಏನೇನು ಅನುಕೂಲತೆಗಳು ಬೇಕಾಗಿದಲ್ಲ ಎಲ್ಲ ಅನುಕೂಲತೆಗಳು ಅನುಕೂಲತೆಗಳನ್ನ ನಮ್ಮೆಲ್ಲ ಮಕ್ಕಳಿಗೆ ಇವತ್ತಿನ ದಿನ ಆ ಒಂದು ಟೆಕ್ಸಾಸ್ ಇನ್ಸ್ಟ್ರೂಮೆಂಟು ಯೂತ್ ಫಾರ್ ಸೇವಾ ಅನ್ನುವಂಥ ಎನ್ ಜಿ ಒ ನಮ್ಗೆ ಇವತ್ತಿನ ದಿನ ಕೊಟ್ಟಿದೆ. ಇಂಥ ಒಂದು ಎನ್ ಜಿ ಒಗಳು ಮತ್ತು ಇಂಥ ಕಂಪನಿಗಳು ಇದ್ದಾಗ ನಮ್ಮ ಸಮಾಜ ಒಂದು ಸಮೃದ್ಧ ಸದೃಢ ಸಮಾಜ ಆಗಲಿಕ್ಕೆ ಸಾಧ್ಯ ಇದೆ. ಯಾಕಂದರೆ ನಾವೆಷ್ಟೇ ಹಣವನ್ನು ಗಳಿಸ್ಬೋದು, ಅದನ್ನು ಒಂದು ಮಕ್ಕಳಿಗಾಗಿ, ಒಂದು ಶಿಕ್ಷಣಕ್ಕಾಗಿ, ಒಂದು ನೆ- ಒಂದು ಆ ಸಾಮಾಜಿಕ ಜೀವನಕ್ಕೆ ಆ ಒಂದು ನಾವು ಗಳಿಸಿದಂಥ ಹಣವನ್ನ ವಿನಿಯೋಗಿಸೋದಿದೆಯಲ್ಲ, ಅದು ಬಹಳ ದೊಡ್ಡ ಮಹತ್ವದಂಥ ಕಾರ್ಯ. ಅಂತ ಕಾರ್ಯವನ್ನ ಮಾಡಿಸ್ ಮಾಡಿಸ್ಲಿಕ್ಕೆ ಮಾಡ್ಲಿಕ್ಕೆ ಆಗಮಿಸಿದಂಥ ಇವತ್ತು ನಮ್ಮ ಧಾರವಾಡ ನಗರ ಪ್ರದೇಶಕ್ಕೆ ಆಗಮಿಸಿ ನಮ್ಮ ಶಾಲೆಯನ್ನು ಗುರುತಿಸಿ ಈ ಕಂಪನಿಯವರು ಏನು ಈ ಒಂದು ಕಾರ್ಯವನ್ನು ಮಾಡ್ತಾ ಇದ್ದಾರಲ್ಲ, ಈ ಆ ಕಾರ್ಯಕ್ಕೆ ನಾನು ನನ್ನ ಎಸ್ ಡಿ ಎಂ ಸಿಯ ಪರವಾಗಿ, ನನ್ನ ಕೆಲಗೇರಿಯ ಗುರು ಹಿರಿಯರ ಪರವಾಗಿ, ನಮ್ಮ ಕೆಲಗೇರಿಯ ಕಲ್ಮೇಶ್ವರ ಸಂಸ್ಥೆಯ ಅಧ್ಯಕ್ಷರಾದಂಥ ರುದ್ರಗೌಡ ಪಾಟೀಲ್ ಅವರ ಪರವಾಗಿ ಮತ್ತು ನನ್ನ ಎಲ್ಲ ಕಮಿಟಿಯ ಪರವಾಗಿ ನಾನು ಅವರಿಗೆ ಮತ್ತೊಮ್ಮೆ ಮುಗ್ದೊಮ್ಮೆ ತುಂಬ ಹೃದಯದಿಂದ ಅನಂತ ಅನಂತ ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದೇನೆ. ಅದೇ ರೀತಿ ಒಂದು ಈ ಟೆಕ್ಸಾಸ್ ಕಂಪ್ನಿಯನ್ನ ಗುರುತಿಸ್ಲಿಕ್ಕೆ ಕಾರಣೀಭೂತರಾದಂಥ ಮಾಯಕ್ನವ್ರ ಟೀಚರ್ ಮಗ ಇದೇ ಒಂದು ಕಂಪ್ನಿಯಲ್ಲಿ ಕೆಲಸ ಮಾಡ್ತಾನೆ. ಅವ್ರದ್ದು ಸೇವಾ ಒಂದು ಈ ಸೇವೆ ಆಗಿದೆ ಈ ನಮ್ಮ ಶಾಲೆಗೆ. ಇವರೆಲ್ಲರಿಗೂ ಆ ಕಂಪನಿ ಉತ್ತರೋತ್ತರವಾಗಿ ಇನ್ನೂ ಅಭಿವೃದ್ಧಿ ಹೊಂದಲಿ. ಅದೇ ರೀತಿ ಆ ಕಂಪನಿಯಲ್ಲಿ ಸೇವೆ ಮಾಡ್ತಂಥವ್ರಿಗೆಲ್ಲರಿಗೂ ಆ ಭಗವಂತ ಆಯುರಾರೋಗ್ಯ ಸುಖ ಸಂಪತ್ತು ಕೊಟ್ಟು ಇನ್ನೂ ಹೆಚ್ಚಿನ ಸೇವೆ ಮಾಡಲಿಕ್ಕೆ ಅವಕಾಶ ಮಾಡಿಕೊಡ್ಲಿ ಅಂತೇಳಿ ನಾವು ಇವತ್ತಿನ ದಿನ ಶಾಲೆಯ ಪರವಾಗಿ, ಗುರುವೃಂದದ ಪರವಾಗಿ ಮತ್ತೊಮ್ಮೆ ಮುಗಿದೊಮ್ಮೆ ಅವರಿಗೆ ಹಾರ್ದಿಕ ಹಾರ್ದಿಕ ಶುಭಾಶಯಗಳನ್ನು ತಿಳಿಸ್ತಾ ಇದ್ದೇನೆ. ನಮಸ್ಕಾರ.
ನಮಸ್ಕಾರ. ಇವತ್ತಿನ ದಿವಸ ಯೂತ್ ಸೇವಾ ಸಂಸ್ಥೆ ಬೆಂಗಳೂರು ಬೆಂಗಳೂರವರು ನಮ್ಮ ಕೆಲಗೇರಿ ಕಿರಿಯ ಪ್ರಾಥಮಿಕ ಶಾಲೆಗೆ, ಶಾಲೆಯ ಮಕ್ಕಳಿಗೆ, ಅಂದರೆ ಸರ್ಕಾರಿ ಶಾಲೆಯಲ್ಲಿ ಕಲಿಯುತ್ತಿರುವಂಥ ಒಂದು ಬಡ ಮಕ್ಕಳಿಗೆ ತಮ್ಮ ಸಂಸ್ಥೆಯಿಂದ ಉಚಿತವಾಗಿ ಬ್ಯಾಗು, ಪುಸ್ತಕಗಳನ್ನು, ಪೆನ್ಸಿಲ್ಗಳನ್ನ ಕೊಟ್ಟಿದ್ದಾರೆ. ಇವತ್ತಿಗೆ ಇವತ್ತು ಕೊಟ್ಟಿದ್ದಾರೆ. ಇನ್ನೂ ಅನೇಕ ಶಾಲೆಗಳಿಗೆ, ಗ್ರಾಮಾಂತರ ಶಾಲೆಗಳನ್ನು ಗುರುತು ಗುರುತಿಸಿಕೊಂಡು ಸಾಕಷ್ಟು ಶಾಲೆಗಳಿಗೆ ಮಕ್ಕಳಿಗೆ, ಬಡ ಮಕ್ಕಳಿಗೆ ಇಂಥ ಒಂದು ಒಳ್ಳೆ ಕಾರ್ಯಕ್ರಮವನ್ನು ಕೊಟ್ಟಿದ್ದಾರೆ. ಅವರು ಕೂಡ ಬಂದಿದ್ದಾರೆ. ಇದು ಕೊಡೋದ್ರಿಂದ ಏನಪ್ಪಾ ಅಂತಂದ್ರೆ ಒಂದು ಬಡ ವಿದ್ಯಾರ್ಥಿಗಳಿಗೆ, ಒಂದು ಬಡ ಮಕ್ಕಳಿಗೆ ಒಂದು ಪ್ರೋತ್ಸಾಹ ಕೊಟ್ಟಂಗ, ಒಂದು ಉತ್ತೇಜನ, ಅವ್ರು ಕಲೀಲಿಕ್ಕೆ ಒಂದು ಉತ್ತೇಜನ ಕೊಟ್ಟಂಗ. ಈ ಒಂದು ಕಾರ್ಯಕ್ರಮ ನಡಿಬೇಕಂತಂದ್ರ ನಮ್ಮ ಮಾಯಕ್ನವರ ಹಜಮಾನಾದಂಥ ಬಸವರಾಜ ಚೌಡಿಯವರು ಕಾರಣೀಕರ್ತರು. ಯಾಕಂದ್ರೆ ಅವರು ಕೂಡ ಇವತ್ತು ಒಂದು ನವಲಗುಂದ ಅವ್ರು ಕಲ್ತಂತ ಶಾಲೆಗೆ ಈ ಒಂದು ಕಾರ್ಯಕ್ರಮಕ್ಕೆ ಭಾಗಿಯಾಗಿದ್ದಾರೆ. ನಾನು ಹೇಳೋದಿಷ್ಟೇ, ಅವರಷ್ಟ ಮಾಡಿದ್ರಲ್ಲ, ಸಮಾಜದಲ್ಲಿರುವ ಎಲ್ಲರೂ ಇಂಥ ಒಂದು ಬಡ ಮಕ್ಕಳಿಗೆ ಒಂದು ಒಳ್ಳೆಯ ಕೆಲಸ ಮಾಡಿದ್ರೆ ಆ ಮಕ್ಕಳು ಸುಧಾರಣೆ ಆಗೋದ್ರು ಅಷ್ಟೇ ಅಲ್ಲ, ಶಾಲೆ ಕೂಡ ಸುಧಾರಣೆ ಆಗ್ತಂತ ಹೇಳ್ತಾ ನನ್ನ ಎರಡು ಮಾತುಗಳು ಮುಗಿಸ್ತೀನಿ.
ಗ್ರಾಹಕರೇ, ಸೆಕೆಂಡ್ ಹ್ಯಾಂಡ್ ವಾಹನ ಬೇಕಾ? ಕಾರ್ ಮತ್ತು ಬೈಕ್ ಬೇಕಾದರೆ ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ಗೆ ಭೇಟಿ ನೀಡಿ. ಇಲ್ಲಿ ಎಲ್ಲ ತರಹದ ಸೆಕೆಂಡ್ ಹ್ಯಾಂಡ್ ಬೈಕ್ ಮತ್ತು ಕಾರುಗಳು ಸಿಗುತ್ತದೆ. ವಿಶೇಷವೇನೆಂದರೆ ಲೋನ್ ಮೂಲಕವೂ ವಾಹನ ಖರೀದಿ ಮಾಡಬಹುದು. ನೀವು ಭೇಟಿ ನೀಡಬೇಕಾದ ಸ್ಥಳ Old D S P Circle, B S L office near K C Park, Dharwad. Mobile ಸಂಖ್ಯೆ ಏಳು ಮೂರು ನಾಲ್ಕು ಎಂಟು ಎಂಟು ಎರಡು ಒಂದು ಮೂರು ಒಂದು ಮೂರು, ಒಂಬತ್ತು ಸೊನ್ನೆ ಸೊನ್ನೆ ಎಂಟು ನಾಲ್ಕು ನಾಲ್ಕು ಏಳು ಎರಡು ಎಂಟು ಎಂಟು. ಈ ನಂಬರ್ಗೆ ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಬಹುದು.